ಸೊ ಇವಾಗ ನಿಮ್ಮ ಲವ್ ಸ್ಟೋರಿನ ಕೇಳೋ ಟೈಮು.
Bikash ನಾನು 98ರಲ್ಲಿ ನ್ಯಾಷನಲ್ ಲಾ ಸ್ಕೂಲ್ ಜಾಯ್ನ್ ಆದಾಗ ಅವರು ನಾನು ಕ್ಲಾಸ್ಮೇಟ್ಸ್ ಆ್ಯಕ್ಚುಲಿ. ಡೆಲ್ಲಿಯಿಂದ ಬಂದವರು, ನಾನು ಈ ಭಾಗದವಳು. ತುಂಬ ಜಾಸ್ತಿ ಮಾತಾಡ್ತಾ ಇದ್ವಿ, ತುಂಬ ಒಳ್ಳೆ ಫ್ರೆಂಡ್ಶಿಪ್ಪು, ತುಂಬ ಒಳ್ಳೆ ಒಳ್ಳೆ ಫ್ರೆಂಡ್ಶಿಪ್ಪು. ಜಾಸ್ತಿ ಬೇರೆ ಹುಡುಗಿಯರ್ಗಿಂತ ನಾನು ಅವ್ರ ಜೊತೆನೇ ಯಾವಾಗಲೂ ಲೈಬ್ರರಿಗೆ ಹೋಗೋದು ಅಥವಾ ಕ್ಯಾಂಟೀನಿಗೆ ಹೋಗೋದು, ಮಾತಾಡ್ಸೋದು, ಆ ರೀತಿ ಒಂದು ಫ್ರೆಂಡ್ಶಿಪ್ ಇತ್ತು. ನ್ಯಾಷನಲ್ ಲಾ ಸ್ಕೂಲಿ ಮುಗಿಸಿ ನಾನು ಯಾವಾಗ ಮಾಸ್ಟರ್ಸಿಗೆ ಅಮೆರಿಕಾಗೆ ಹೋದೆ, ಬಂದ ಮೇಲೆ ಒಂದು ಅದನ್ನು ಓಕೆ ಆ ಫ್ರೆಂಡ್ಶಿಪ್ನ ಇನ್ನೊಂದು ಸ್ವಲ್ಪ ಮದುವೆ ರೀತಿಯಲ್ಲಿ ಅದನ್ನು ಆ ಇದರಿಂದ ನೋಡಲಿಕ್ಕೆ ಶುರು ಮಾಡಿದ್ವು ಅಂತ.
ಸೊ ಬಿಕಾಶ್ ಅಂದ ತಕ್ಷಣ ನಮಗೆ ಹೆಸರು ತುಂಬಾ ಡಿಫ್ರೆಂಟ್ ಅಂತ ಅನಿಸುತ್ತೆ. ನಾವೆಲ್ಲ ವಿಕಾಸ್ ಅನ್ನೋ ಅಂತ ಹೆಸರನ್ನ ಕೇಳಿದ್ದೀವಿ.
ಹೌದು, ಹಾಂ.
ಸೊ ಯಾವ ಮೂಲದವರು, ಅಂದರೆ ಎಲ್ಲಿಯವರು ಅವರು ಬೇಸಿಕಲಿ?
ಒರಿಜಿನಲಿ ಆ್ಯಕ್ಚುಲಿ ರಾಜಸ್ಥಾನವರು, ಬಟ್ ಹುಟ್ಟಿದವ್ರು ವೆಸ್ಟ್ ಬೆಂಗಾಲಲ್ಲಿ. ಅವ್ರ ಫ್ಯಾಮಿಲಿ ಎಲ್ಲ ಮೊದಲು ವೆಸ್ಟ್ ಬೆಂಗಾಲಲ್ಲಿ ನೆಲೆಸ್ತಾ ಇದ್ರು ಅವ್ರು ಹುಟ್ಟಿದಾಗ. ಅದಕ್ಕೆ ಅದು ಬೆಂಗಾಲೀಸಲ್ಲಿ ಅಂದರೆ ವೆಸ್ಟ್ ಬೆಂಗಾಲಲ್ಲಿ ವಿ ಅಂತ ಹೇಳೋದಿಲ್ಲ, ಬ ಅಂತ ಹೇಳ್ತಾರೆ. ಸೊ ಅದನ್ನು ವಿಕಾಸ್ ಅನ್ನೋದನ್ನ ಬಿಕಾಶ್ ಅಂತ ಮಾಡೋದು.
ಸೊ ನೀವು ಮನೆಯಲ್ಲಿ ಯಾವಾಗ ಹೇಳಿದ್ರಿ ನೀವು ಬಿಕಾಶ್ ಅನ್ನೋರನ್ನ ಇಷ್ಟಪಡ್ತಾ ಇದ್ದೀನಿ, ಅವ್ರನ್ನೇ ಮದುವೆ ಮಾಡ್ಕೊತೀನಿ ಅಂತ?
2007ಲ್ಲೇ, ಮದುವೆಗಿಂತ ಮುಂಚಿತವಾಗಿ ಒಂದು 6 ತಿಂಗಳು ಮುಂಚಿತವಾಗಿ ಅನಿಸುತ್ತೆ, ಆಗ ಮಾತುಕತೆ ಶುರುವಾಗಿದ್ದು. ಬಟ್ ಆದರೆ ಮದುವೆದು ಸಂಪ್ರದಾಯ ಫಾಲೋ ಮಾಡೋದು ಎಲ್ಲದಕ್ಕಿಂತನೂ ಕಷ್ಟ ಆಯಿತು. ಅಂದರೆ ಅದನ್ನು ಫಸ್ಟು ಹೇಗೆ ಮಾಡೋದು, ಯಾವ ರೀತಿ, ಮತ್ತು ಯಾಕಂದರೆ ಅವ್ರು ತುಂಬ ಆ ಮಟ್ಟಕ್ಕೆ ಸಂಪ್ರದಾಯದಿಂದ ಬಂದವ್ರನ್ನ ಹೇಗೆ ನಿಭಾಯಿಸೋದು ಅನ್ನೋದು. ಆಮೇಲೆ ನಾನು ಅದಕ್ಕೆ ಸಾಕಷ್ಟು ಟೆನ್ಷನ್ ಕೊಟ್ಬಿಟ್ಟಿದ್ದೆ ಅವ್ರಿಗೆ.
ಮದುವೆ ಮಾಡ್ಕೊಳ್ಬೇಕು ಅನ್ನೋ ಪ್ರಶ್ನೆ ಬಂದಿದೆ ಅಂತ ಬಂದಾಗ ಅವ್ರ ಮನೆಯವ್ರನ್ನ ಒಪ್ಸೋದು ಒಂದು ದೊಡ್ಡ ಜವಾಬ್ದಾರಿ ಬಂತು. ತಮ್ಮ ಬಂದು ಬಾಂಬೆಲೇ ಇವಳನ್ನ ನೋಡಿ ಎಲ್ಲ ಕನ್ವಿನ್ಸ್ ಆಗಿ ಹೋಗಿ ಅವರು ತಂದೆ ತಾಯಿ ಕನ್ವಿನ್ಸ್ ಮಾಡಿದ್ದ, ಅವ್ರ ಅಣ್ಣನಿಗೆ ಕನ್ವಿನ್ಸ್ ಮಾಡಿದ. ಆಮೇಲೆ ಅವನು ಒಂದು ದಿವಸ ಡೆಲ್ಲಿಗೆ ಬರ್ಲಿಕ್ಕೆ ಹೇಳಿದ. ನಾವು ಡೆಲ್ಲಿಗೆ ಹೋದ್ವಿ, ನಾನು ನನ್ನ ಹಸ್ಬೆಂಡು, ನಾವು ಇನ್ನೊಬ್ಬರು ಫ್ರೆಂಡು ಹೋದ್ವಿ ಅಲ್ಲಿಗೆ. ಅಲ್ಲಿ ಡೆಲ್ಲಿ ತಾಜ್ ಹೋಟೆಲಿಗೆ ಕರೆದು ಅವ್ರಿಗೆ ಟೀ ಕೊಟ್ಟು ಮಾತಾಡಿಸಿ ಎಲ್ಲ ಡಿಸೈಡ್ ಮಾಡಿದ್ವಿ. ಆಗ ಜಾಗ ಹುಡ್ಕೋದೇ ಒಂದು ತಲೆನೋವು. ಅಶೋಕ ಹೋಟೆಲ್ ಕೇಳಿದ್ದಾಯಿತು, ಹಾಲ್ ಸಾಲಲ್ಲ ಅಂತಾಯಿತು, ವಿನ್ಸನ್ ಮ್ಯಾನರ್ ಹಾಲ್ ಸಾಲಲ್ಲ ಆಯಿತು. ಆಮೇಲೆ ಅದು ಯಾರೋ ಮೈಸೂರಲ್ಲಿ ಒಬ್ಬ ಕಾಂಗ್ರೆಸ್ ಹುಡುಗ ಸಿಕ್ತ, ಶ್ರೀಕಂಠ ದತ್ತ ಒಡೆಯರ್ MP ಇದ್ದರು, ಕಾಂಗ್ರೆಸ್ MP. ನೀವೇನು ಯೋಚನೆ ಮಾಡಬೇಡಿ, ಬನ್ನಿ, ಅವ್ರ ಬರ್ಡೇ ಇದೆ, ಒಂದು ಇದು ತೊಗೊಬನ್ನಿ ಬೊಕೆನ ಕೊಟ್ಬಿಟ್ಟು ಅವ್ರನ್ನ ಕೇಳೋಣ ಅಂತ ಹೇಳಿದ್ದು. ಅವ್ರು ನಮಸ್ಕಾರ ಹೊಡೆದು ಬರ್ಡೇ ವಿಶ್ ಮಾಡಿ ಅಂತ, ಸರ್ ನನ್ನ ಮಗಳು ಮದುವೆ ಗೊತ್ತಾಗಿದೆ ಸರ್, ಆದರೆ ನನಗೆ ಒಂದು ಪ್ರಾಬ್ಲಮ್ ಬಂದಿದೆ ವೆನ್ಯೂದು, ಇದನ್ನು ನೀವು ಅರಮನೆ ಗ್ರೌಂಡ್ಸ್ ಮಾಡಿಕೊಟ್ರೆ ನಂಗೆ ತುಂಬ ಹೆಲ್ಪ್ ಆಗುತ್ತೆ ಅಂದು. ಓ ಹೌದಾ, ಕಂಗ್ರ್ಯಾಚುಲೇಷನ್, ನಮ್ಮ ಮಗಳ ಮದುವೆ ಥರ ನಾನು ಅಂದ್ಕೊಂಡು ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ ಅಂತ ಆವಾಗಲೇ ಸೆಕ್ರೆಟ್ರಿ ಕರೆದು 2 ಡೇಟ್ ಇತ್ತು, ಒಂದು 26 ಜುಲೈ, ಇನ್ನೊಂದು 23 ಏನಾಯಿತು ಯಾವುದೋ ಒಂದಕ್ಕೆ ಅವರು ಫ್ರೀ ಇದೆ ಅಂತ ಹೇಳಿದರು, ಅದು ಬುಕ್ ಆಯಿತು.
ಸೊ ಮದುವೆಯ ದಿನದ ಸಂಭ್ರಮ ಹೇಗಿತ್ತು ಮೇಡಮ್? ಎಷ್ಟು ಜನ ಸೇರಿದ್ರು ಮದುವೆಗೆ? ಮನೆ ಹುಡುಗನ ಮನೆಯವರೆಲ್ಲ ಖುಷಿ ಆದ್ರೆ ನೀವು ಹೆಂಗೆ ರೆಡಿ ಆಗಿದ್ರಿ?
ಅಯ್ಯೋ, 4 ಗಂಟೆ ರಾತ್ರಿ.
ನೀವು ಹೆಂಗೆ ರೆಡಿ ಆಗಿದ್ರಿ?
ಆ್ಯಕ್ಚುಲಿ ಅದು ನಮಗೆಲ್ಲರಿಗೂ ಹೊಸ ಪದ್ಧತಿ. ನಾನು ಮದುವೆ ಆಗಿದ್ದು 2007ರಲ್ಲಿ. ಸೊ ಆ ಥರ ಮದುವೆ ಅಂದರೆ ನಮ್ಮಲ್ಲಿ ಹತ್ರದಲ್ಲಿ ಯಾರೂ ನೋಡೇ ಇರಲಿಲ್ಲ, ಅನುಭವಿಸೂ ಇರಲಿಲ್ಲ. ಸೊ ಆಗ 2007ರಲ್ಲಿ ಸಂಗೀತ, ಮೆಹಂದಿ ಆ ಟೈಮಲ್ಲಿ ಅದನ್ನೆಲ್ಲ ಕಲಿತು ಮಾಡಬೇಕಾಗಿತ್ತು. ಸೊ ತುಂಬ ಅಂದರೆ ಒಳ್ಳೆ ರೀತಿಯ ಮದುವೆ ಆಯಿತು. ಎಲ್ಲರೂ ತುಂಬ ಎಂಜಾಯ್ ಮಾಡಿದರು. ಅಂದರೆ ಎಕ್ಸ್ಟ್ರೀಮಾಗಿ ಎಷ್ಟು ಆತಂಕ ಇತ್ತು ಅಷ್ಟೇ ಎಲ್ಲರೂ ಅದು ಎಂಜಾಯ್ ಮಾಡಿದರು. ನಾನು ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ, ಮತ್ತೆ ಮದುವೆ ಆಗಲಿಕ್ಕೆ ಇದು ಚೆನ್ನಾಗಿದೆ ಅಂತ. ಅಂದರೆ ಅನುಭವ ಅಷ್ಟು ಚೆನ್ನಾಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.